ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಂ, ತುಂಬ ದಿನ ಆಯಿತು ವೀಡಿಯೋಸ್ನ ಅಪ್ಲೋಡ್ ಮಾಡಿ, ಆಲ್ಮೋಸ್ಟ್ ಒನ್ ವೀಕ್ ಆಯಿತು ಅಂತಲೇ ಹೇಳ್ಬೋದು. ಅಂದರೆ ಸ್ವಲ್ಪ ಬೇರೆ ಕೆಲಸದಲ್ಲಿ ಬ್ಯುಸಿ ಇದ್ದಿದ್ದರಿಂದ ವೀಡಿಯೋಸ್ ಮಾಡೋಕ್ಕಾಗಿರಲಿಲ್ಲ, ಅದರಿಂದ ವೀಡಿಯೋಸ್ನ ಅಪ್ಲೋಡ್ ಮಾಡಿರಲಿಲ್ಲ. ಇವತ್ತು ವೀಡಿಯೋಸ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಆಲ್ಮೋಸ್ಟ್ ಮಧ್ಯಾಹ್ನ ಫೋರ್ ಓ ಕ್ಲಾಕ್ ಆಗಿದೆ, ಸಂಜೆ ಫೋರ್ ಓ ಕ್ಲಾಕ್ ಆಗಿದೆ. ಈ ವಿಡಿಯೋ ಬಂದುಬಿಟ್ಟು ಒಂದು Bigboss promo related video ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಒನ್ ವೀಕಿಂದ ಏನೇನೋ ನಡೀತಾ ಇತ್ತು. ಈ ವೀಕಲ್ಲಿ ಹೇಳಬೇಕು ಅಂದರೆ ಈ ವಾರ ಬಂದು ಈ ವಾರ ಬಂದುಬಿಟ್ಟು ಫಿನಾಲೆ ಟಿಕೆಟ್ ಯಾರಿಗೆ ಸಿಗುತ್ತೆ ಅಂತ ಹೇಳಿ ಕೆಲವೊಂದಷ್ಟು ಟಾಸ್ಕ್ಗಳನ್ನೆಲ್ಲ ಕೊಡ್ತಾ ಇದ್ದಾರೆ. ಅಂದರೆ ಆ ಟಿಕೆಟ್ ಟು ಫಿನಾಲೆ ಅಂತ ಹೇಳಿ ಆ ಟಾಸ್ಕ್ನ ಈ ವಾರ ಕೊಡ್ತಾ ಇದ್ದಾರೆ. ಎಲ್ಲರೂ ಕೂಡ ಇಂಡಿವಿಜುವಲ್ ಟಾಸ್ಕ್ನ ಆಡ್ತಾ ಇದ್ದಾರೆ ಈ ವಾರ. ನಿನ್ನೆ ಎಪಿಸೋಡಲ್ಲಿ ನೋಡೋದಾದರೆ ನಿನ್ನೆ ಎಪಿಸೋಡಲ್ಲಿ ನಮ್ರತಾಂಗೆ ಬಿಗ್ ಬಾಸ್ ಒಂದು ಟಾಸ್ಕ್ ಕೊಟ್ಟು ನಾಲ್ಕು ಜನನ ಚೂಸ್ ಮಾಡ್ಕೊಳ್ಳೋಕೆ ಹೇಳಿದರು. ಆ್ಯಂಡ್ ಅವ್ರು ನಾಲ್ಕು ಜನನ ಚೂಸ್ ಮಾಡಿಕೊಂಡ್ರು. ಆ ನಾಲ್ಕು ಜನಕ್ಕೂ ಒಂದಷ್ಟು ಪಾಯಿಂಟ್ಸ್ ಅಂತ ಬಟ್ ಬಂತು. ಬಟ್ ನಮ್ರತನಿಗೆ ಏನೂ ಪಾಯಿಂಟ್ಸ್ ಬರಲಿಲ್ಲ. ಅವ್ರಿಗೆ ಅವ್ರು ಫಸ್ಟೇ ಹಾಗೆ ಮಲೆ ಸೋತಿದ್ರಿಂದ ಅವ್ರಿಗೆ ಝೀರೋ ಪಾಯಿಂಟ್ಸ್ ಬಂತು. ಆ್ಯಂಡ್ ಇವತ್ತು ಕೂಡ ಅದೇ ಥರ ಟಾಸ್ಕ್ಗಳೆಲ್ಲ ನಡೆಯುತ್ತೆ. ಇವತ್ತು ಬಂದು ಫಸ್ಟ್ ನಮಗೆ ತನಿಷಾ ಅವ್ರದ್ದು ಫಸ್ಟ್ ಪ್ರೊಮೋದಲ್ಲಿ ಬಂದು ತನಿಷಾ ಅವರಿಗೆ ಬಿಗ್ ಬಾಸ್ ಟಾಸ್ಕನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಅವರು ಯಾರ್ಯಾರನ್ನ ಯಾರಾದರೂ ಮೂರು ಜನನ ಏನೋ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಅಂದರೆ ಬೇರೆ ಸ್ಪರ್ಧಿಗಳು ಏನಿದ್ದಾರೆ ಅವರು ಅವ್ರನ್ನ ಕನ್ವಿನ್ಸ್ ಮಾಡಬೇಕು, ನಮ್ಮನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ ಕನ್ವಿನ್ಸ್ ಮಾಡಬೇಕು. ಆ ಥರ ಎಲ್ಲರೂ ಹೋಗಿ ಕನ್ವಿನ್ಸ್ ಮಾಡ್ತಾ ಇರ್ತಾರೆ. ಈ ವಾರದಲ್ಲಿ ನಿನ್ನೆ ನಾಮಿನೇಷನ್ ಎಪಿಸೋಡಲ್ಲಿ ನೋಡಿದಾಗ ಲೈಕ್ ತನಿಷಾನ ಕಾರ್ತಿಕ್ ಅವರು ಒಂದು ರೀಸನ್ ಕೊಟ್ಬಿಟ್ಟು ಅವ್ರ ಫಿನಾಲೆಗೆ ಹೋಗೋಕ್ಕೆ ಅರ್ಹರಲ್ಲ ಅಂತ ಹೇಳಿಬಿಟ್ಟು ಅವ್ರನ್ನ ನಾಮಿನೇಟ್ ಮಾಡಿದ್ರು. ಸೊ ಅದು ಅವ್ರ ಮನಸ್ಸಲ್ಲಿತ್ತು. ಅದನ್ನೇ ಇವತ್ತು ಕಾರ್ತಿಕ್ ಹೋಗಿ ಅವ್ರನ್ನ ಕನ್ವಿನ್ಸ್ ಮಾಡಿದಾಗ ಅವ್ರು ಅದೇ ಮಾತನ್ನ ವಾಪಸ್ ಹೇಳಿಬಿಟ್ಟು, ಅಂದರೆ ತುಂಬಾ ಬೇಜಾರು ಮಾಡ್ಕೊಂಡಿದ್ರು ನಿನ್ನೆ ಆ ಮಾತು ಕಾರ್ತಿಕ್ ಅವ್ರು ಹೇಳಿದ್ದಕ್ಕೆ. ಕಾರ್ತಿಕ್ ಅವ್ರಿಗೆ ಅದನ್ನೇ ಅವರು ಏನೋ ರಿಟರ್ನ್ ಹೇಳಿದ್ರು. ಕಾರ್ತಿಕ್ ಅವ್ರಿಗೂ ಸಿಟ್ಟು ಬಂದು ಲಾಸ್ಟಿಗೆ ನಿಮ್ಗೆ ಇಷ್ಟ ಇದ್ದರೆ ಚೂಸ್ ಮಾಡಿ, ಇಲ್ಲಾಂದರೆ ಬೇಡ ಅಂತ ಹೇಳಿ ಅವ್ರ ಪಾಡಿಗೆ ಅವ್ರು ಹೋದರು. ಮತ್ತೆ ಅವ್ರು ಬಂದು ವರ್ತೂರ್ ಸಂತೋಷ್ ಹತ್ರ ಏನೋ ಡಿಸ್ಕಸ್ ಮಾಡ್ತಾಯಿದ್ರು ತನಿಷ್ ಅವರು. ಅದೇನಾಗುತ್ತೆ ಅಂತ ಹೇಳಿ ಇವತ್ತಿನ ಎಪಿಸೋಡಲ್ಲಿ ನೋಡಬೇಕಾಗತ್ತೆ. ಆ್ಯಂಡ್ ಇನ್ನೊಂದು ಇಂಟ್ರೆಸ್ಟಿಂಗ್ ಪ್ರೋಮೋ ಏನಂತ ಹೇಳಿದ್ರೆ, ನೆಕ್ಸ್ಟ್ ಬಂದರೆ ವರ್ತೂರ್ ಸಂತೋಷ್ ಅವ್ರಿಗೆ ಇವತ್ತಿನ ಗೇಮ್ ನೆಕ್ಸ್ಟ್ ಗೇಮ್ ವರ್ತೂರ್ ಸಂತೋಷ್ ಅವ್ರಿಗಿರುತ್ತೆ. ಆದರೆ ವರ್ತೂರ್ ಸಂತೋಷ್ ಅವರು ಅಷ್ಟು ಜನದಲ್ಲಿ ಒಬ್ಬರು ಆ ಗೇಮ್ನ ಆಡಬಾರ್ದು ಅಂತ ಹೇಳಿ ಸೆಲೆಕ್ಟ್ ಮಾಡಬೇಕು. ಅದರಲ್ಲಿ ಬಂದು ಅವರು ತುಕಾಲಿ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಆವಾಗ ಎಲ್ಲರೂ ಕೂಡ ತುಕಾಲಿ ಅವ್ರಿಗೆ ಲೈಕ್ ನಿಮಗೆ ಲೈಕ್ ಟೀಸ್ ಮಾಡ್ತಾ ಇರ್ತಾರೆ. ಅಂದರೆ ಫ್ರೆಂಡ್ಶಿಪ್ ಅಷ್ಟು ಕ್ಲೋಸ್ ಆಗಿದ್ದು ನಿಮ್ಮನ್ನ ಅವರು ಸೆಲೆಕ್ಟ್ ಮಾಡಿಲ್ಲ ಅನ್ನೋ ಥರ ಟೀಸ್ ಮಾಡ್ತಾ ಇರ್ತಾರೆ. ಅದರಿಂದ ಅವ್ರಿಗೆ ಸ್ವಲ್ಪ ಬೇಜಾರಾಗುತ್ತೆ. ಅವ್ರು ಬೇಜಾರಾದರೂ ಕೂಡ ಅಷ್ಟೇನು ತೋರಿಸ್ಕೊಳ್ತಾ ಇರಲ್ಲ. ಅವ್ರಿಗೆ ಅವ್ರು ಹೋಗ್ಬಿಟ್ಟು ವರ್ತೂರ್ ಸಂತೋಷ್ ಅವ್ರ ಹತ್ರ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಈ ಈ ಥರ ಮಾಡಿದ್ ಈ ಥರ ಮಾಡಿದ್ರಿಂದ ಆ ಸ್ನೇಹಕ್ಕೆ ಏನು ಬೆಲೆ ಸಿಕ್ತು ಅಂತ ಹೇಳಿ ಏನೋ ಕೇಳ್ತಾರೆ ಅಷ್ಟೇ. ಅದರಿಂದ ವರ್ತೂರ್ ಸಂತೋಷ್ ಅವ್ರಿಗೆ ಹರ್ಟ್ ಆಗುತ್ತೋ ಏನೋ ಗೊತ್ತಿಲ್ಲ. ಮತ್ತು ಏನೋ ಅವರು ವರ್ತೂರ್ ಅವ್ರಿಗೆ ತುಕಾಲಿ ಅವರು ನೀವು ದ್ರೋಹ ಮಾಡಿದ್ದೀರಾ ಅಂತ ಏನಾದರೂ ಹೇಳ್ತಾರೆ ಏನೋ ಗೊತ್ತಿಲ್ಲ. ಬಟ್ ವರ್ತೂರ್ ಅವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಈ ಥರ ದ್ರೋಹ ಮಾಡಿದ್ದೀರಾ ಅಂತೆಲ್ಲ ಹೇಳೋ ಅಂಥ ಮಾತುಗಳನ್ನ ನನಗೆ ಕೇಳೋಕ್ಕಾಗಲ್ಲ.
ಅದರಿಂದ ನೀವು ನೀವಾಗೇ ಇರಿ, ನಾನು ನಾನಾಗೇ ಇರ್ತೀನಿ ಅಂತ ಹೇಳಿ ಹೇಳೋ ಥರ ಒಂದು ಪ್ರೋಮೋನ ತೋರಿಸಿದ್ದಾರೆ. ಆ್ಯಂಡ್ ಮತ್ತೆ ಅದೇ ಕಂಟಿನ್ಯೂಷನ್ ಏನಿದೆ ಅಂತ ಹೇಳಿದ್ರೆ, ಅವರು ಬಂದು ವಾಶ್ರೂಮಲ್ಲಿ ಕೂತಿರ್ತಾರೆ. ಅಲ್ಲಿ ಬಂದು ತುಕಾಲಿ ಸಂತೋರು ವರ್ತೂರ್ ಅವ್ರಿಗೆ ಹೇಳ್ತಾರೆ, ಇವಾಗ ನೀವು ಹೋದರೆ ನಾನಿನ್ನು ನಿಮ್ಮ ಜೊತೆ ಮಾತೇ ಆಡಲ್ಲ ಅಂತ ಹೇಳಿ. ಅಷ್ಟೊತ್ತಿಗೆ ಲೈಕ್ ವರ್ತೂರ್ ಸಂತೋಷ್ ಅವರು ಬೇಡ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೋಗ್ತಾರೆ. ಸೊ ಇದಿಷ್ಟು ಇವತ್ತಿನ ಪ್ರೋಮೋದಲ್ಲಿ ತೋರಿಸ್ತಿರುವಂಥ ವಿಷಯಗಳು ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಏನಾಗುತ್ತೆ ಅಂತ ಹೇಳಿ ಇವತ್ತು ಸಂಜೆ ಎಪಿಸೋಡ್ನ ನಾವು ವೆಯ್ಟ್ ಮಾಡಿ ನೋಡಬೇಕಾಗತ್ತೆ. ಅಲ್ಲಿವರೆಗೂ ಈ ವಿಡಿಯೋನ ಜಾಸ್ತಿ ಜಾಸ್ತಿ ನೋಡ್ತಾ ಇರಿ ಮತ್ತು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಮತ್ತೆ ನಾನು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, thank you, thank you for watching Nada Swapna Loka.